ಎಷ್ಟು ಕ್ಲೀನ್ ಮಾಡಿದ್ರು ನಮ್ಮನೆ ತೋಟ ಮಾತ್ರ ಹಿಂಗಿರುತ್ತೆ. ಇಷ್ಟೆಲ್ಲ ಬೆವರು ಸುರಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ನಾನಿಲ್ಲ ಅಂತ ರೋಸು ಕೂಡ ಫೀಲ್ ಆಯ್ತಾಯ್ತು. ನಾವು ಬೇಡ, ನಾವು ಹಾಕಿದ ವಸ್ತು ಬೇಕು. ಇರ್ಬೇಡಿ ಆಯ್ತು ಇದ್ರಲ್ಲಿ. ಬಾರೋ ಬಾ. ದೊಡ್ಡ ಪತ್ರ ಎಲ್ಲ ಹುಳ. ಆಧುನಿಕ ರೈತ ಇವನು. ಹೇಗಿದೆ ರಂಗೋಲಿ? ಹಳೆ ಮನೆ. ಇದರಲ್ಲಿ ಎರಡೆರಡು ಮನೆ ಕಟ್ಸಿದ್ರೆ ಹೋಗೋದೇನೆ.
ನಗುವ ನಯನ ಮಧುರ.
ನಮಸ್ತೆ ನನ್ನ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ತೋಟದ ಬಗ್ಗೆ ಹಾಗೆಯೇ ಅದರಲ್ಲಿ ಏನೇನು ಬೆಳೆದಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೆಂಗಾಗಿದೆ ಏನು ಅಂತೆಲ್ಲ ತೋರಿಸ್ತೀನಿ, ಬನ್ನಿ. ಅದಕ್ಕೆ ಆಯುಧ ತಗೊಬೇಕಲ್ಲ, ಫಸ್ಟ್ ಆಯುಧ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈಗ ನನ್ನ ಸಣ್ಣ ಆಯುಧಗಳೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆಧುನಿಕ ರೈತ ಇವನು. ನಾನು ಚಪ್ಪಲಿ ಹಾಕೊಂಬಿಡ್ತೀನಿ. ಹೇಗಿದೆ ರಂಗೋಲಿ? ಇವತ್ತಿನ ರಂಗೋಲಿ ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಹೋಗೋಣ. ಬಾರೋ ಬಾ, ನಾಯಿ ಹಿಡ್ಕೊಂತವೆ, ಬಾ ಬಾರೋ. ಬರ್ದಿರಿ, ನಾನು ಹೋಯ್ತಾ ಇದ್ದೀನಿ, ಬಾಯ್. ಓವರ್ ಆಯ್ತಾ ಕಣೋ. ಎಷ್ಟು ಕ್ಲೀನ್ ಮಾಡಿದ್ರು ನಮ್ಮನೆ ತೋಟ ಮಾತ್ರ ಹಿಂಗಿರುತ್ತೆ.
ಏನು ಕ್ಲೀನ್ ಮಾಡೋದು?
ಹಾಂ, ಏನು ಕ್ಲೀನ್ ಮಾಡೋದು?
ಏನು ಕ್ಲೀನ್ ಮಾಡೋದು? ಪತ್ತೆ ಸದೆ ಎಲ್ಲ ಕೆಡ್ಬೇಕಮ್ಮ.
ಹಾಂ.
ಇದು ಗಿಡ ಎಲ್ಲ.
ಹ್ಞೂ ಹ್ಞೂ
ಹಾಂ.
ಹ್ಞೂ ತೋಟದಲ್ಲಿ ಫ್ಲವರ್.
ನೋಡು, ಇವು ಅಮ್ಮ.
ಹ್ಞೂ.
ಇವು.
ಈ ಜ್ಯೂಸ್ ಗಿಡ ಬಿಡೋಷ್ಟರಲ್ಲಿ ಗಿಡನೇ ಕಿತ್ತಾಕ್ಬಿಡ್ತೀವೋ ಏನೋ, ಅದು ಕೂಡ ಗೊತ್ತಿಲ್ಲ. ತುಂಬ ಖುಷಿಯಾಗಿ ಹಾಕಿದ್ದು. ಎಲ್ಲ ಮನೆಯೆಲ್ಲ ಗೆದ್ಲಾಕ್ಬಿಡೈತೆ.
ಏನು?
ನಾನಿಲ್ಲ ಅಂತ ರೋಸು ಕೂಡ ಫೀಲ್ ಆಯ್ತಾಯ್ತು. ದೇವ್ರಿಗನ್ನ ತಗೊಂಡೋಗ್ಬೇಕಾಯ್ತು. ಏನಿದು? ಹಳೆ ಮನೆ.
ಇವತ್ತು ದೊಡ್ಡ ಪತ್ರೆ ಎಲ್ಲ ಹುಳ. ಸೀಬೆ ಗಿಡ ನೋಡಿ.
ಅಲ್ಲೊಂದು ಹಣ್ಣಾಗಿ ಕಿತ್ತೋದು.
ಇನ್ನು
ಪರಂಗಿ ಮೆಣಸು.
ಇದರಲ್ಲಿ ಎರಡೆರಡು ಆರ್ಗಾನಿಕ್ ಬೀನ್ಸ್. ಹಾಗೆಯೇ ಇದು ಗೊತ್ತಾ, ಇದು ಚಪ್ರದ ಅವರೆಕಾಯಿ ಅಲ್ಲ, ಚಪ್ರದ ಅಲಸಂಡೆಕಾಯಿ. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಎಷ್ಟುದ್ದಾಗುತ್ತೆ ಅಂದರೆ ಇದು ಜಾಸ್ತಿ ಬಿಡಬೇಕಾಗಿತ್ತು. ಒಂದೊಂದೇ ಒಂದೊಂದೇ ಐತೆ.
ಏನಿಲ್ಲ, ಮನೆ ಕಿತ್ಬಿಟ್ರೆ ಎಲ್ಲ ಹೋಗೋದು.
ಮನೆ ಕಟ್ಸಿದ್ರೆ ಹೋಗೋದೇನೆ. ಆದರೂ ತುಂಬ ಸೆಂಟಿಮೆಂಟು ಮಗನೇ.
ಅದು ಹೋಯ್ತದೆ, ಅದು ಕರ್ಬೇವು ಹೋಗ್ತದೆ.
ಕರ್ಬೇವಿನ ಸೊಪ್ಪು ಕೀಳಲ್ಲ.
ಯಾಕೆ?
ಯಾಕೆ ಹೇಳಿ? ಇಲ್ಲಿ ಕಿತ್ಕೊಂಬಿಟ್ಟಿರಂಗವ್ರೆ ನಿಮ್ಮ ಮಾತೆ ಸೊಪ್ಪ.
ಸಾಂಬಾರು ಟೇಸ್ಟಾಗಿರ್ತದೆ ಅಂತ ಕಿತ್ಕೊಂಡು ಹೋದ್ರೆ.
ನಾನು ನೆನ್ನೆ ಕಿತ್ತಿರಲಿಲ್ಲ, ಇವತ್ತು ಕಿತ್ಕೊಂಡಿರೋದು. ಏನು ಮಾಡೋಕ್ಕಾಗಲ್ಲ, ವಯಸ್ಸಾದವರು. ನಾವು ಬೇಡ, ನಾವು ಹಾಕಿದ ವಸ್ತು ಬೇಕು. ಇಲ್ಲಿ ನೋಡು ಮಗನೇ, ಇವತ್ತು ಈ ಥರ ಇಲ್ಲಿ ನೋಡು, ಈ ಸೈಡ್ ಹಿಂಗೆ ಆಗ್ದಿರೋದು ನೋಡಿಲಿ. ಮೋಸ್ಟ್ಲಿ ಇಲಿನ ಯಗಣನ ಏನೋ ಕಾಣೆ. ಒಂದೆರಡು ರೋಸ್. ಬನ್ನಿ ತೋಟ ಕ್ಲೀನ್ ಮಾಡೋಣ ಈಗ. ಇವಳಂತೂ ಕಳ್ಳಿ ಏನು ಮಾಡಲ್ಲ. ಇಲ್ಲೊಂದು ಹೂವು ಆಗೈತೆ. ಈ ಗಿಡ ಎಷ್ಟು ಆಸೆಯಿಂದ ತಗೊಂಬಂದು ಆನ್ಲೈನಲ್ಲಿ ಹಾಕ್ತೆ ಗೊತ್ತಾ ಫ್ರೆಂಡ್ಸ್. ಹಣ್ಣು ಬೀಳಕ್ಕೆ ಮುಂಚೆನೇ ಕಿತ್ಬಿಡ್ತೀನೇನೋ ಅನ್ನೋ ಫೀಲಿಂಗ್ ಐತೆ ನನಗೆ. ಆಹಾ, ನೋಡಿದ್ರೇ ಒಂಥರ ಖುಷಿ.
ತಗೋ, ಫ್ರಿಜ್ಜಲ್ಲಿ ಇಕ್ಕಿವನ.
ಓ, ಇರ್ಬೇನೆ ಐತೆ ಇದರಲ್ಲಿ.
ಏನಂದೆ ನನ್ನ ತಗೋ.
ಓ ಬಾಹುಬಲಿ ಕಿತ್ಬಿಡ್ಲಮ್ಮ, ಕಷ್ಟಪಟ್ಟು ಬೇರೆ
ಈ ಭಾಗ ಇದಾಕ್ಬಿಡ್ಲಾ ಆಮೇಲೆ?
ಬಿಡ್ತದೆ ನೋಡ ಸುಮ್ಮನೆ.
ಇಲ್ಲ.
ಹ್ಞೂ, ಇಷ್ಟೆಲ್ಲ ಬೆವರು ಸುರಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನೋಡಿ ಬನ್ನಿ.
ಬೆಳ್ಳುಳ್ಳಿ ಗಿಡ ಬೆಳೀತಿತ್ತು. ಬೆಳ್ಳುಳ್ಳಿ ಗಿಡ.
ಒಣಗನೆ ಸೊಪ್ಪು ಎಷ್ಟು ಚೆನ್ನಾಗಿ ಬರಲಿ ಅಂತ ಬಿಟ್ಟಿದೆ. ಒಣಗನೆ ಸೊಪ್ಪು ಗಿಡ ನೋಡಿ ಫ್ರೆಂಡ್ಸ್, ಒಣಗನೆ ಸೊಪ್ಪು.
ನಿಂಬೆಹಣ್ಣು ಗಿಡ ಇಲ್ಲ ಅಮ್ಮ?
ಹ್ಞೂ ಹ್ಞೂ
ನಿಂಬೆಹಣ್ಣು ಗಿಡ ಅಷ್ಟದು.
ಇದು ಎಣ್ಣೆ ಸೊಪ್ಪು. ಒಂದೇ ಒಂದು ಗಿಡ ಇತ್ತು. ಎಷ್ಟು ಕ್ಲೀನ್ ಮಾಡಿದ್ರೂ ಹಾಗೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮದು ಅಂತ ದೇವ್ರು ಯಾವಾಗ ಇನ್ನೊಂದು ಸ್ವಂತ ಮನೆ ಕಟ್ಕೊಳ್ಳೋ ಯೋಗ ಕೊಡ್ತಾನೆ ನೋಡೋಣ.
ರೈತ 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 ಸ್ಮೈಲ್.
ಬಿಸಿಲಿಗೆ ಸೆಕೆ ಸುರಿತೈತೆ. ನನ್ನ ಮಗ ಸ್ಮೈಲ್ ಬೇರೆ ಕೇಳ್ತಾನಲ್ಲಪ್ಪ. ಸೊಪ್ಪಿನ ಪಲ್ಯ ಮಾಡಿ ವಿಡಿಯೋ ಮಾಡಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ಒಂದ್ಸಲ, ನಮ್ಮೂರಲ್ಲಿ ಹೆಂಗೆ ಮಾಡ್ತಾರೆ ಸೊಪ್ಪಿನ ಸಾರು ಅಂತ.
ಹಂಗೆ ಇಟ್ಕೊಳ್ಳಿ, ಒಂದು ಸ್ನ್ಯಾಪ್ ಹೊಡಿತೀನಿ. ಹ್ಞೂ.
ಉರಿ ಬಿಸಿಲು ತಡಿಯೋಕ್ಕಾಯ್ತಾ ಇಲ್ಲ. ಆಧುನಿಕ ರೈತ.
ಕೆಲಸ ಒಂದು ರಜೆ, ಒಂದು ಭಾನುವಾರನೂ ರಜೆ ಇಲ್ಲ ಹೋಗಪ್ಪ.
ಭಾನುವಾರ ರಜೆ ಸಿಕ್ತಾಗೆಲ್ಲ ಹಿಂಗೆ ಬಗ್ಗಿಸ್ತಾ ಇರೋದು.
ಕೆಲಸ ಮಾಡ್ಬೇಕು ನಾನು.
ಫಸ್ಟು ನಾವು ಚಿಕ್ಕದ್ರಲ್ಲಿದ್ದಾಗ ಇದನ್ನ ಹಬ್ಬಿಸ್ತಾ ಇದ್ವಿ. ಈಗ ಹಬ್ಸೋಕ್ಕೆ ಜಾಗ ಇಲ್ಲ ಅಲ್ವಾ, ಹಿಂಗೆ ಕಟ್ ಮಾಡಿದ್ರೆ ಇಷ್ಟಕ್ಕೆ ಬೆಳ್ಕೊಳ್ಳೋದು. ಸೀಸನ್ ಮುಗೀತಾ ಹೂವು ಬಿಟ್ಟಿದ್ದು. ನೆಕ್ಸ್ಟ್ ಹೀಗೆ ಹಾಗೇನೇ ಮೊದಲೇ ತೋರಿಸ್ದಂಗೆ ಸೌದೆ ಎಲ್ಲ ಗೆದ್ಲತ್ಬಿಟ್ಟಿತ್ತು. ಅದಕ್ಕೆ ನಾನು ಸುಮ್ಮನೆ ಹಾಗೆ ಬಿಟ್ಟರೆ ಎಲ್ಲ ಗೆದ್ಲತ್ತಿ ಹುಳ ತಿಂದು ಹೋಗುತ್ತೆ ಅಂತ, ನೀರು ಒಲೆಗಾದರೂ ಸೌದೆ ಆಗುತ್ತೆ ಅಂತ ಸೌದೆ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಬಿಡೋದ್ಕಿಂತ ಏನಾದರೂ ಒಂದು ಮಾಡಿದ್ರೆ ಬೆಟರ್ ಅಲ್ವಾ ಫ್ರೆಂಡ್ಸ್. ಹಾಗೇನೇ ನಾನು ಕೂಡ ಅಷ್ಟೇನೆ ಮೊದಲು ಅವಾಗೆಲ್ಲ ಅಮ್ಮಂದಿರೆಲ್ಲ ಒಲೆಲೇ ಅಡುಗೆ ಮಾಡ್ತಾಯಿದ್ರು, ಅವಾಗಿನ ಖುಷಿನೇ ಬೇರೆ ಇತ್ತು. ಈಗಿನ ಮಕ್ಕಳಿಗೆ ಒಲೆ ಅಂದರೆ ಏನು, ಸೌದೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಅಮ್ಮ ಇದೆಲ್ಲ ಏನಕ್ಕಮ್ಮ ಅಂತ ಹೇಳ್ತಾರೆ. ನಾನು ಯಾಕೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಅದಕ್ಕೇನೆ ನಮ್ಮ ಮನೆಗೆ ನೀರೊಲೆಗಾದರೂ ಸೌದೆ ಆಗುತ್ತೆ ಅಂದ್ಬಿಟ್ಟು ಅದನ್ನು ಸೌದೆನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಿರೋದು 90s ಕಿಡ್ಸ್ಗಳಿಗೆ ಮಾತ್ರ ಗೊತ್ತು. ಅದೊಂಥರ ಖುಷಿ ಇದೆ ಆ ಜನ್ರೇಷನಲ್ಲಿ ನಾವು ಹುಟ್ಟಿದ್ದೀವಿ ಅಂತ. ಆದ್ರೂ ಮತ್ತೆ ಆ ಲೈಫ್ ಬರೋದೇ ಇಲ್ಲ. ನಾವು ಅಮ್ಮನ ಜೊತೆ ಸೌದೆ ತರಕ್ಕೆ ಹೋಗ್ತಾ ಇದ್ದಿದ್ದು, ಅಮ್ಮ ಅಡುಗೆ ಮಾಡ್ತಾಯಿದ್ರೆ ಅಮ್ಮ ಅಡುಗೆ ಮಾಡೋವರೆಗೂ ಒಲೆ ಮುಂದೆ ಕೂತ್ಕೊತಾ ಇದ್ದಿದ್ದು, ಅದೆಲ್ಲ ಎಲ್ಲಿ ಫ್ರೆಂಡ್ಸ್ ಈಗ? ನಿಜವಾಗ್ಲೂ ಆ ಲೈಫೇ ಲೈಫು. ನಾನು ಈ ತೋಟ ಮಾಡ್ಬೇಕಾದ್ರೆ ಏನೇನು ಅನ್ಕೊಂಡಿದ್ದು ಗೊತ್ತಾ ಮಗನೇ? ಒಳ್ಳೆ ತಂದೂರಿ, ಒಳ್ಳೆ ಬಿರಿಯಾನಿ ಮಾಡೋಣ, ಇದರಲ್ಲಿ ಗ್ರಿಲ್ ಮಾಡೋಣ, ಏನೇನೋ ಅಂದ್ಕೊಂಡಿದ್ದು. ಆದರೆ ಬಟ್ ಏನೂ ಆಗಲಿಲ್ಲ. ಯಾಕೆ ಅಲ್ಲಿ ಹಾಕ್ತಾಯಿದ್ದೀವಿ ಅಂದರೆ ಹಳೇ ಮನೆ ಬಿದ್ದೋಗ್ಬಿಟ್ಟುತ್ತೆ ಅನ್ನೋ ಇದಕ್ಕೆ ತಗೊಂಡೋಗಿ ಅಲ್ಲಿ ಸುರಿತಾ ಇದ್ದೀವಿ. ಎಷ್ಟೊಂದು ಸೆಕೆ ನೀರು, ಬೆವರು ಸುರಿದು ಹೋಗ್ಬಿಡ್ತಪ್ಪ ನಂಗಂತೂ, ಗೊತ್ತತ್ರ ಎಲ್ಲ. ಹಿಂಗೆ ಕೆಲಸ ಮಾಡಿಬಿಟ್ರೆ ಫುಲ್ 6 ತಿಂಗಳಲ್ಲಿ ಸಣ್ಣ ಆಗ್ಬಿಡ್ತೀನಿ. ಇಲ್ಲಿಗೆ ನನ್ನ ಪುಟ್ಟ ವೀಡಿಯೋ ಕೂಡ ಮುಗೀತು. ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you friends.